ಸೊ ವೀಕ್ಷಕರೇ, welcome back to another video. Almost ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ, CCL start ಆಗಿದೆ. ಇನ್ನಿಲ್ಲಿ karnataka bulldozers ಮತ್ತು telugu warriors ಪಂದ್ಯ ಇವತ್ತ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂಜೆ 6:30ಕ್ಕೆ ಸ್ಟಾರ್ಟ್ ಆಗ್ತದೆ. ಇನ್ನಿಲ್ಲಿ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಇಂದ ಬಂದಿದ ತಕ್ಷಣನೇ ಫಿನಾಲೆ ಕೂಡ ಗ್ರ್ಯಾಂಡ್ ಆಗಿ ಮುಗಿಸ್ಕೊಂಡ್ಬಂದ್ರು. ಇನ್ನಿಲ್ಲಿ ಮೊನ್ನೆ ಅಷ್ಟೇ ಹೇಳಿದ್ರು, CCL ಅಲ್ಲಿ ಈ ಸತಿ ಆಡ್ತಿದ್ದೀನಿ ಅಂತ ಕೂಡ ಹೇಳಿದ್ರು. ಬಟ್ ನಿನ್ನೆ ಪ್ರಾಕ್ಟೀಸ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಇಲ್ಲಿ ಅವರು ತಡವಾಗಿ ಹೋಗಿದ್ದಾರೆ ಮತ್ತು ಪ್ರಾಕ್ಟೀಸ್ ಕೂಡ ಮಾಡಿಲ್ಲ. ಇನ್ನು CCL ಅಲ್ಲಿ ಇವತ್ತಿನ ಮ್ಯಾಚ್ ಏನು ನಡೀತಿದೆಯೋ ಇಲ್ಲಿ ತ್ರಿವಿಕ್ರಮ್ ಅವರು ಕೂಡ ಆಡ್ತಾ ಇಲ್ಲ. ಇನ್ನು ತ್ರಿವಿಕ್ರಮ್ ಅವರು ಲೇಟಾಗಿ ಬಂದರು ಅಂತಂದ್ಬಿಟ್ಟು ಇಲ್ಲಿ kiccha sudeep ಅವರು ಸಿಕ್ಕಾಪಟ್ಟೆ ಕ್ಲಾಸ್ ತಗೊಂಡ್ರು. ಇನ್ನಿಲ್ಲಿ ಡೈರೆಕ್ಟಾಗಿ ಕೇಳಿದ್ರು, ಏನಕ್ಕೆ ಪ್ರಾಕ್ಟೀಸಿಗೆ ಬರಲಿಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಸ್ವಲ್ಪ ಬ್ಯುಸಿ ಇದೆ, ಪ್ರೋಗ್ರಾಮ್ ಎಲ್ಲ ಇತ್ತು ಅಂತಂದ್ಬಿಟ್ಟು ತ್ರಿವಿಕ್ರಮ್ ಅವರು ಕೂಡ ಹೇಳಿದ್ರು. ಬಟ್ ಆದರೆ kiccha sudeep ಅವರು ಸ್ವಲ್ಪ ಇಲ್ಲಿ ಕೋಪ ಮಾಡ್ಕೊಂಡ್ರು. ಆಲ್ಮೋಸ್ಟ್ ನೀವೆಲ್ರಿಗೂ ಕೂಡ ಗೊತ್ತಿದೆ, CCL ಅಂತಂದಮೇಲೆ ಇಲ್ಲಿ ಎಷ್ಟು ದಿವಸದಿಂದ ಇಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತಂದ್ಬಿಟ್ಟು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಅವರು ಇದ್ದ ಕಾರಣ ಇಲ್ಲಿ ಪ್ರಾಕ್ಟೀಸಿಗೆ ಬರೋಕ್ಕಾಗಲಿಲ್ಲ. ಬಟ್ ಆದರೆ ಎಲ್ಲರೂ ಕೂಡ ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪ್ರಾಕ್ಟೀಸ್ಗೆ ಬಂದಿದ್ರು. ಬಟ್ ಆದರೆ ತ್ರಿವಿಕ್ರಮ್ ಅವರು ಇಲ್ಲಿ ಪ್ರಾಕ್ಟೀಸಿಗೆ ಬರಬೇಕಾದ್ರೆ ಸ್ವಲ್ಪ ಲೇಟಾಗಿ ಬಂದಿದ್ದ ಕಾರಣ ಇನ್ನು ಇವತ್ತಿನ ಮ್ಯಾಚ್ ಏನು ನಡೀತಿದೆ, ಈ ಮ್ಯಾಚಲ್ಲಿ ತ್ರಿವಿಕ್ರಮ್ ಅವರು ಕಾಣಿಸ್ಕೊಂತಿಲ್ಲ. ಸ್ವಲ್ಪ ತ್ರಿವಿಕ್ರಮ್ ಅವರು ಸ್ವಲ್ಪ ಟೈಮಿಗೆ ಸರಿಯಾಗಿ ಬಂದಿದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಸ್ವಲ್ಪ ಪ್ರಾಕ್ಟೀಸ್ ತೊಗೊಂಡಿದ್ರು ಕೂಡ ಈ ಒಂದು ಮ್ಯಾಚ್ ಇವತ್ತು ಏನು ನಡೀತದೆ, telugu warriors ವಿರುದ್ಧ ಇಲ್ಲಿ ತ್ರಿವಿಕ್ರಮ್ ಅವರು ಆಡ್ಬೋದಿತ್ತು. ಬಟ್ ಆದರೆ ಲೇಟಾಗಿ ಬಂದಿರೋ ಕಾರಣ ಇಲ್ಲಿ ತ್ರಿವಿಕ್ರಮ್ ಅವರು ಇವತ್ತಿನ ಪಂದ್ಯದಲ್ಲಿ ಕಾಣಿಸ್ಕೊಂತಿಲ್ಲ. ಇನ್ನಿಲ್ಲಿ ತ್ರಿವಿಕ್ರಮ್ ಅವರೇ ಹೇಳ್ಕೊಂಡಿದ್ದಾರೆ, ನಾನು ಪ್ರಾಕ್ಟೀಸ್ ತಗೊಂಡಿಲ್ಲ, ಆ ಕಾರಣದಿಂದ ಇವತ್ತಿನ ಪಂದ್ಯದಲ್ಲಿ ಆಡೋಕ್ಕಾಗ್ತಲ್ಲ, ಬಟ್ 100% ಆಗಿ ಮುಂದೆ ನಡೆಯೋ ಮ್ಯಾಚಸಲ್ಲಿ ಕನ್ಫರ್ಮ್ ಆಗಿ ಆಡ್ತೀನಿ ಅಂತ ಅಂದ್ಬಿಟ್ಟು ತ್ರಿವಿಕ್ರಮ್ ಅವರು ಹೇಳಿದ್ದಾರೆ. ಇನ್ನು ಇವತ್ತು ನಡೆಯೋ ಪಂದ್ಯಕ್ಕೆ ಸಿಕ್ಕಾಪಟ್ಟೆ ಇಲ್ಲಿ ಜನ ಅಂತೂ ಇದ್ದೇ ಇರ್ತಾರೆ. ಅದು ನಡೀತಿರೋ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಂತಂದಮೇಲೆ karnataka bulldozers ಗೆ ಹೆಚ್ಚು ಸಪೋರ್ಟ್ ಕೂಡ ಇರುತ್ತೆ. ಸೊ ವೀಕ್ಷಕರೇ, ಇವತ್ತಿನ ಪಂದ್ಯದಲ್ಲಿ ಯಾವೊಬ್ಬ ಬ್ಯಾಟ್ಸ್ಮನ್ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡ್ತಾರೆ ಅಂತ ಅಂದ್ಬಿಟ್ಟು ನಿಮಗನ್ಸುತ್ತೆ, ಮತ್ತು ಇಲ್ಲಿ telugu warriors ಗೆಲ್ತಾರಾ ಅಥವಾ karnataka bulldozers ಗೆಲ್ತಾರಾ ಅಂತ ಅಂದ್ಬಿಟ್ಟು ನಿಮಗನ್ಸುತ್ತೆ, ಮತ್ತು ನೀವು ಯಾವ ಟೀಮಿಗೆ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.